ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಎಲ್ಲರೂ ಸಹ ಮನೆಯವರೆಲ್ಲರೂ ಸಹ ಟೆಂಪಲ್ಗೆ ಬಂದಿರ್ತಾರೆ. ಅಲ್ಲಿ ಶಾರದನ ನೋಡಿ ಗುರುಗಳು ಹೇಳ್ತಾ ಇರ್ತಾರೆ, ನೋವು ಶಾಶ್ವತ ಅಲ್ಲ ಮಗಳೇ, ನಿನ್ನ ಜನ್ಮ ರಹಸ್ಯ ನಿನಗೆ ತಿಳಿಯುವ ಕಾಲ ಹತ್ರ ಬಂದಿದೆ ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಶಾರದಾ ಶಾಕಾಗಿ ಗುರುಗಳನ್ನು ನೋಡ್ತಾ ಇರ್ತಾಳೆ. ಅಲ್ಲ ಗುರುಗಳೇ, ಏನು ಹೇಳ್ತಾ ಇದ್ದೀರಾ ನೀವೇನು ಹೇಳೋದು ನನಗೆ ಒಂದೂ ಅರ್ಥ ಆಗ್ತಿಲ್ಲ ಅಂತ ಅನ್ಬೇಕಾದ್ರೆ, ಅಷ್ಟು ಸುಲಭವಾಗಿ ಯಾವುದು ಅರ್ಥ ಆಗಲ್ಲ ಮಗಳೇ. ಕೆಲವು ಸತ್ಯಗಳಂತೂ ಸದಾ ಕಾಲಕ್ಕೆ ಮರೆಯಾಗಿ ಹೋಗ್ತಾ ಇರ್ತವೆ. ಆದರೆ ನಿನ್ನ ಜೀವನದಲ್ಲಿ ಆ ಥರ ಅಲ್ಲ ಆಯಿತಾ, ಅದು ಯಾವಾಗಲೂ ಸಹ ತೆರೆಯಾಗಿ ಕಾಣ್ತಾ ಇರುತ್ತೆ. ಸೂರ್ಯನ ಮೋಡ ಹೇಗೆ ಕವಿದ್ಕೊಂಡಿರುತ್ತೋ ಸುಳ್ಳು ಸತ್ಯನ ಹಾಗೆ ಮುಚ್ಕೊಂಡಿದೆ ಆಯಿತಾ. ನೋಡು ಮಗಳೇ, ಮೋಡ ಸರಿದು ಸೂರ್ಯನ ಬೆಳಕು ಭೂಮಿ ಮೇಲೆ ಬೀಳಲೇಬೇಕು. ಸತ್ಯದ ಶಾಖ ಬಿದ್ದು ಸೂರ್ಯನ ಮೇಲೆ ಸುಳ್ಳು ಕರಗಲೇಬೇಕು ಆಯಿತಾ. ಆ ಥರ ದಿನ ಬಂದೇ ಬರುತ್ತೆ ಅಂತ ಗುರುಗಳು ಹೇಳ್ತಾ ಇರಬೇಕಾದ್ರೆ ಆ ಮಾತನ್ನ ಕೇಳಿ ಇಲ್ಲಿ ಶಾರದಾ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ನಿನಗೂ ಒಂದಲ್ಲ ಒಂದು ದಿನ ಸತ್ಯ ಗೊತ್ತಾಗುತ್ತೆ, ನೀನು ಅನ್ಕೊಂಡಿರೋದೆಲ್ಲ ಸತ್ಯ ಅನ್ನೋದು ವಿಷಯ ಆದಷ್ಟು ಬೇಗ ನಿನಗೆ ಗೊತ್ತಾಗುತ್ತೆ ಅಂತ ಇಲ್ಲಿ ಗುರುಗಳು ಹೇಳ್ತಾ ಇರ್ತಾರೆ. ಆಗ ಶಾರದಾ ಗುರುಗಳ ಹತ್ರ ಓಡ್ ಬಂದ್ಬಿಟ್ಟು, ಗುರುಗಳೇ ಒಗ್ಗಟ್ಟಾಗಿ ಹೇಳ್ಬೇಡಿ, ನನಗೆ ಒಂದೂ ಅರ್ಥ ಆಗ್ತಿಲ್ಲ, ಪ್ಲೀಸ್ ಸರಿಯಾಗಿ ಹೇಳಿ ಅಂತ ಅನ್ಬೇಕಾದ್ರೆ, ಚಿಂತೆ ಮಾಡಬೇಡ ಮಗಳೇ, ಯಾವ ಯಾವ ಕಾಲಕ್ಕೆ ಏನೇನಾಗಬೇಕೋ ಅದು ಆಗುತ್ತೆ ಮಗಳೇ ಆಯ್ತಾ. ಚೈತ್ರ ಬಂದ್ಮೇಲೆ ಮಾವು ಚಿಗುರಲೇಬೇಕು, ಹಾಗೆ ಸತ್ಯ ಕೂಡ ಬೆಳಕಿಗೆ ಬಂದೇ ಬರುತ್ತೆ, ನೀನು ಬೇಡ ಅಂದ್ರೂ ಸಹ ಅದು ಬರೋ ಟೈಮಿಗೆ ಬಂದೇ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಆತಂಕ ಬೇಡ ಮಗಳೇ, ಎಲ್ಲ ಸತ್ಯಗಳು ಕಹಿಯಾಗಿ ಇರ್ತವೆ ಅಂತ ಅನ್ಕೋಬೇಡ ಆಯ್ತಾ, ಚಿಂತೆ ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಶಾರದಾ ಟೆನ್ಷನ್ ಮಾಡ್ಕೊಂಡು ಹಾಗೆ ನಿಂತ್ಕೋತಾಳೆ. ಇನ್ನೊಂದು ಕಡೆ ಗುರುಗಳು ಹೋಗ್ತಾ ಇರ್ಬೇಕಾದ್ರೆ ಓಡೋಗ್ತಾ ಇರ್ತಾಳೆ. ಗುರುಗಳೇ ಪ್ಲೀಸ್ ಒಗಟಾಗಿ ಹೇಳ್ಬೇಡಿ, ಹೇಳಿ ಹೇಳಿ ಅಂದ್ರೂ ಸಹ ಗುರುಗಳು ಹೊರಟು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಪಾಲಾಕ್ಷ ಲಕ್ಷ್ಮೀಪುರಕ್ಕೆ ಅಂತ ವಿಷಯನ ತಿಳ್ಕೊಳಕ್ಕೆ ಅಂತ ಶಾರದಾ ಯಾರ ಮಗಳು ಇರ್ಬೋದು, ಹಾಗಾದ್ರೆ ಕುಬೇರನ್ ಮಗಳು ಯಾರು ಅನ್ನೋ ವಿಷಯನ ತಿಳ್ಕೊಳಕ್ಕೆ ಬರ್ತಾ ಇರ್ತಾನೆ. ಆಗ ನವಿ ಮತ್ತೆ ಇಬ್ರು ಬರ್ತಾ ಇರ್ಬೇಕಾದ್ರೆ ಲಕ್ಷ್ಮೀಪುರಕ್ಕೆ ಬಂದಾಗ, ಅಪ್ಪ ಇದೇನಾ ನೀನು ಸರಿಯಾಗಿ ತಿಳ್ಕೊಂಡಿದ್ಯಾ ಅಂತ ಕೇಳ್ತಾ ಇರ್ಬೇಕಾದ್ರೆ, ಹೌದು ಕಣೋ ಇದೇ ಊರು, ಆ ಕುಬೇರ ದಶರಥನ ಮಗಳನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಹೇಳ್ತಾ ಇದ್ದ, ಲಕ್ಷ್ಮೀಪುರ ನಮ್ಮೂರು, ನಿನ್ನನ್ನು ಕರ್ಕೊಂಡೋಗಿ ಚೆನ್ನಾಗಿ ಸಾಕ್ತೀನಿ ಅಂತ ಹೇಳ್ತಾ ಇದ್ದ, ಇದೇ ಕಣೋ ಆ ಊರು ಅಂತ ಪಾಲಾಕ್ಷ ತನ್ನ ಮಗನಿಗೆ ಹೇಳ್ಬೇಕಾದ್ರೆ, ಅಪ್ಪ ಹಾಗಾದರೆ ನಾವು ತಲುಪಿದೀವಲ್ವಾ, ಗೆದ್ಬಿಟ್ವಿ ಅನ್ಬೇಕಾದ್ರೆ, ಇಲ್ಲ ಕಣೋ ಇನ್ನೂ ತಿಳ್ಕೊಬೇಕಾದ ವಿಷಯ ತುಂಬಾ ಇದೆ, ಬಾ ಹೋಗೋಣ ಅಂತ ಅಂದ್ಬಿಟ್ಟು ಇಬ್ಬರು ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ದೇವರಿಗೆ ಅಭಿಷೇಕ ಮಾಡ್ಸೋಕ್ಕೆ ಅಂತ ಬಂದಿರ್ತಾರೆ. ಆವಾಗ ಅಭಿಷೇಕ ಮಾಡಬೇಕಾದ್ರೆ ಪಾರಿಜಾತ ದೇವ್ರನ್ನ ಕೈ ಮುಗಿದು ಕೇಳ್ಕೊತಾ ಇರ್ತಾಳೆ, ನನ್ನ ಮೊಮ್ಮಗಳನ್ನೇ CEO ಆದ್ಲು, ನಾನು ಅನ್ಕೊಂಡಂಗೆಲ್ಲ ಆಯಿತು ದೇವ್ರೆ, thanks ಅಂತ ಕೈ ಮುಗಿತಾ ಇರ್ತಾಳೆ. ಈ ಕಡೆ ಅರ್ಚಕರು ದೇವರಿಗೆ ಅರ್ಚನೆ ಎಲ್ಲ ಮಾಡಿಸಿ ಎಲ್ಲರಿಗೂ ಸಹ ಮಹಾಮಂಗಳಾರತಿನ ಕೊಟ್ಬಿಟ್ಟು ಹಾರನ್ನ ಕೊಟ್ಟು ಹೇಳ್ತಾ ಇರ್ತಾರೆ, ನಿಮ್ಮ ಮಗಳು ಕುತ್ತಿಗೆಗೆ ಹಾಕಿ ಆಯ್ತಾ, ಜ್ಯೋತಿಕನ ಕುತ್ತಿಗೆಗೆ ಹಾಕಿ, ಇದು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡು ಕೊಟ್ಟಿರೋದು, ಇದನ್ನು ಹಾಕೊಳ್ಳಿ ಅಂತ ಕೊಡ್ತಾ ಇರ್ತಾರೆ. ಆವಾಗ ಸುಮಿತ್ರಾ ತನ್ನ ಮಗಳಿಗೆ ಹಾರನ ಹಾಕ್ಬಿಟ್ಟು ಹೇಳ್ತಾ ಇರ್ತಾಳೆ, ಮಗಳೇ ನೀನು ಯಾವಾಗಲೂ ಈ ಥರ ನಗ್ನಗ್ತಾ ಇರಬೇಕು, ಅದೇ ನಮಗೆ ಖುಷಿ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಜ್ಯೋತಿಕಾ ಎಲ್ಲರ ಕಾಲಿಗೂ ಬಿದ್ದು ಆಶೀರ್ವಾದನ ತಗೋತಾ ಇರ್ತಾಳೆ. ಆವಾಗ ದಶರಥ ಹೇಳ್ತಾ ಇರ್ತಾನೆ, ನೋಡು ಮಗಳೇ, ನಿನಗೆ ದೊಡ್ಡ ಜವಾಬ್ದಾರಿನ ನಾವು ಕೊಟ್ಟಿದ್ದೀವಿ, ಅದನ್ನು ನಿಭಾಯಿಸ್ಬೇಕು ಅನ್ಬೇಕಾದ್ರೆ Don't worry dad, ಆಯಿತಾ, ನಾನು ಈ ಜವಾಬ್ದಾರಿನ ನಿಭಾಯಿಸ್ತೀನಿ, ನಮ್ಮ ಕಂಪನಿನ ಇನ್ನೂ ಎತ್ತರಕ್ಕೆ ತಗೊಂಡೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಹೌದು ಹೌದು ನೋಡಿ ಬೇಕಾದರೆ ಆಯಿತಾ, ನಮ್ಮ ಗೋಲ್ಡಿ ಇನ್ನೂ ಕಂಪನಿನ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಕೋಟ್ಯಾಂತರ ಲಾಭನ ತಂದೆ ತರ್ತಾಳೆ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಆದರೆ ಶಾರದಾಗೆ ಮಾತ್ರ ತುಂಬ ಬೇಜಾರಾಗ್ತಿರುತ್ತೆ, ನನ್ನಿಂದಲೇ ಈ ಸ್ಥಾನ ಹೋಯ್ತಲ್ಲ, ಸಿದ್ದುಗೆ ಹೋಗೋ ರೀತಿ ಆಯ್ತಲ್ಲ ಸಿದ್ದು ಸರ್ಗೆ ಅಂತ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಹಾಗೆ ಲ್ಯಾಪ್ಟಾಪ್ ಕಳೆದೋಗಿದ್ದ ವಿಷಯ ಎಲ್ಲನೂ ಸಹ ನೆನಪಿಸ್ಕೋತಾ ಇರ್ತಾಳೆ. ಆ ಸಂದರ್ಭದಲ್ಲಿ ದೀಪನ ಸೈಕಲ್ ಮೇಲೆ ಕರ್ಕೊಂಡೋಗಿದ್ದು, ಹಾಗೆ ಯಾರೋ ಸ್ಟ್ರೋಕ್ ಹೊಡೆದ ರೀತಿ ಬಿದ್ದಿದ್ದು, ಅವ್ರನ್ನ ಕಾಪಾಡೋಕೆ ಹೋಗಿ ಲ್ಯಾಪ್ಟಾಪ್ ಕಳ್ಕೊಂಡಿದ್ದು, ಹಾಗೆ ಆಫೀಸಿಗೆ ಬಂದು ಹೇಳಿದಾಗ ಸಿದ್ದು ನೀವು ತಲೆ ಕೆಡಿಸ್ಕೊಬೇಡಿ ಆಯಿತಾ, ನಾನು ಹೇಗೋ ಮಾವನ ಹತ್ರ ಮ್ಯಾನೇಜ್ ಮಾಡ್ತೀನಿ ಅಂತ ಎಲ್ಲ ಹೇಳಿದ್ದು. ಆಮೇಲೆ ಸತ್ಯನ ಹೇಳ್ತೀನಿ ಅಂತ ಹೋದಾಗ ನಾನು ದೀಪಕ್ಕೋಸ್ಕರ ಈ ಥರ ಮಾಡಿದ್ದು ಅಂತ ಸಿದ್ಧಾರ್ಥ ಎಲ್ಲ ಹೇಳಿದ್ನೆಲ್ಲ ನೆನ್ಪು ಮಾಡ್ಕೊಬಿಟ್ಟು ತುಂಬ ಬೇಜಾರು ಮಾಡಿಕೊಂಡು, ನನ್ನ ಬೇಜವಾಬ್ದಾರಿತನೆಯಿಂದ ನಾನು ಹೇಳಿದ ಒಂದು ಸುಳ್ಳಿಂದ ಈ ಥರ ಆಗ್ಬಿಡ್ತಲ್ಲ, ಇಲ್ಲಾಂದರೆ ಇವತ್ತು ಈ ಸ್ಥಾನ CEO ಸ್ಥಾನ ಸಿದ್ದು ಸರ್ಗೆ ಸಿಗ್ತಾಯಿತ್ತು, ನನ್ನಿಂದ ಈ ಥರ ಆಯ್ತಲ್ಲ ಅಂತ ತುಂಬ ಬೇಜಾರು ಮಾಡಿಕೊಂಡು ನೊಂದ್ಕೊಂಡು ಟೆಂಪಲಲ್ಲೇ ಕಣ್ಣೀರಾಗ್ತಾ ಇರ್ತಾಳೆ. ದೇವರೇ ಎಲ್ಲನೂ ನೀನೇ ಸರಿ ಮಾಡಬೇಕು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಿರ್ಬೇಕಾದ್ರೆ ಊರಿನವರು ಬಂದುಬಿಟ್ಟು ರಾಯರೇ ಅನ್ನದಾನಕ್ಕೆಲ್ಲ ರೆಡಿಯಾಗಿದೆ, ಬರಬೇಕು ನೀವು ಅಂತ ಹೇಳಬೇಕಾದ್ರೆ ಬನ್ನಿ ಎಲ್ಲರೂ ಹೋಗೋಣ ಅಂತ ದಶರಥ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಎಲ್ಲರೂ ಹೋಗ್ತಾ ಇರ್ತಾರೆ. ಹಾಗೆ ಸಿದ್ದುನು ಸಹ ದೇವರಿಗೆ ಕೈ ಮುಗ್ದು ಹೋಗ್ತಿರ್ಬೇಕಾದ್ರೆ ಅವನ ಪರ್ಸು ಕೆಳಗಡೆ ಬಿದ್ದುಬಿಡುತ್ತೆ. ಆದರೆ ಸಿದ್ದು ನೋಡೋದೇ ಇಲ್ಲ. ಈ ಕಡೆ ಶಾರದಾ ಪರ್ಸ್ನ ನೋಡಿಬಿಟ್ಟು ಎತ್ಕೊಂಡು ಸಿದ್ದು ಹತ್ರ ಕೊಡೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಎಲ್ಲ ಹೊರಗಡೆ ಹೋಗ್ತಾ ಇರಬೇಕಾದ್ರೆ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಸಿದ್ದು ಹತ್ರ ಬಂದ್ಬಿಟ್ಟು ಸರ್ ನಿಮ್ಮ ಪರ್ಸ್ ಮಿಸ್ ಆಗಿದೆ ಅಂತ ಕೊಡ್ತಾ ಇರ್ತಾಳೆ. Thanks ಅಂತ ಈ ಕಡೆ ಸಿದ್ದು ಹೇಳ್ತಾ ಇರಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಅಲ್ಲ ಸರ್, ನಾನು ಮಾಡಿದ ಒಂದೇ ಒಂದು ತಪ್ಪಿಗೋಸ್ಕರ ನೀವು ಈ ಥರ ಪಶ್ಚಾತ್ತಾಪ ಪಡಬೇಕಾಗಿದೆ, ಇವಾಗಲೂ ಕಾಲ ಮಿಂಚಿಲ್ಲ ಆಯಿತಾ, ನಾನು ನಿಜ ಏನು ಅಂತ ಹೇಳಿದರೆ ನಿಮಗೆ ಆ CEO ಸ್ಥಾನನ ಕೊಡ್ತಾರಲ್ವ ಅನ್ಬೇಕಾದ್ರೆ ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತಿದ್ದೀರಾ, ಏನಾಯಿತು ಅಂತ ಮಾಡ್ಕೋತಿದ್ದೀರಾ, ಇವಾಗ ಏನಾಗಿದೆ ಹೇಳಿ ನೋಡೋಣ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ನೋಡಿ ಶಾರದವರೇ ಆಯಿತಾ, ಜೋ CEO ಆಗಿರೋದು ನನಗೆ ತುಂಬಾ ಖುಷಿ ಇದೆ, ನನಗೆ ಆ ಪಟ್ಟ ಸಿಕ್ಕಿಲ್ಲ ಅಂತ ನನಗೇನು ಬೇಜಾರಿಲ್ಲ ಆಯಿತಾ, ಈ ಸ್ಥಾನ ದೊಡ್ಡದು ಈ ಸ್ಥಾನ ಚಿಕ್ಕದು ಅನ್ನೋ ರೀತಿ ಭೇದ ಭಾವ ನಾನು ಯಾವತ್ತೂ ಸಹ ಮಾಡಲ್ಲ. ಮತ್ತೇನು ಅಂದರೆ ನಾನು ತಪ್ಪು ಮಾಡಿದ್ದೀನಿ ಅಂತ ಗೊತ್ತಿದ್ರೂ ಸಹ ಮನೆಯವರೆಲ್ಲ ಕ್ಷಮಿಸ್ತಾರೆ, ಆದರೆ ನಿಮ್ಮ ವಿಷಯದಲ್ಲಿ ಆಗಲ್ಲ ಆಯಿತಾ, ಕೆಲವರಿಗೆ ಅಸಮಾಧಾನ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಆಯಿತಾ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ, ಆ ಸ್ಥಾನ ದೊಡ್ಡದು ಈ ಸ್ಥಾನ ದೊಡ್ಡದು ಅದೆಲ್ಲ ಏನಿಲ್ಲ ಆಯಿತಾ, ಈ ಅಧಿಕಾರ ಎಲ್ಲ ಕ್ಷಣಿಕ ಅಷ್ಟೇ, ಬರಬೇಕು ಅಂದರೆ ಬರುತ್ತೆ, ಹೋಗಬೇಕು ಅಂದರೆ ಹೋಗುತ್ತೆ, ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ, don't worry, ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಪಾಲಾಕ್ಷ ಮತ್ತು ಪಾಲಾಕ್ಷನ ಮಗ ಇಬ್ಬರು ಸಹ ಲಕ್ಷ್ಮೀಪುರಕ್ಕೆ ಬಂದುಬಿಟ್ಟು ಅಲ್ಲಿ ಟೀ ಅಂಗಡಿ ಹೋಗ್ಬಿಟ್ಟು ಅಣ್ಣ ಎರಡು ಟೀ ಕೊಡಿ ಅಂತ ಕೇಳ್ತಾ ಇರ್ತಾನೆ. ಆವಾಗ ಮಗ ಹೇಳ್ತಾ ಇರ್ತಾನೆ, ಅಲ್ಲಪ್ಪ ಡೈರೆಕ್ಟ್ ವಿಷಯಕ್ಕೆ ಬರೋಕ್ಕಾಗಲ್ವ, ಯಾಕೆ ನೀವು ಟೀ ಬೇರೆ ತೊಗೋತಾ ಇದ್ದೀರಾ ಅಂದಾಗ, ನಿನಗೆ ಗೊತ್ತಾಗಲ್ಲ ಹಳ್ಳಿಯವರು ತುಂಬ ಸ್ಟ್ರಾಂಗ್ ಇರ್ತಾರೆ, ನಾವು ಡೈರೆಕ್ಟಾಗಿ ಕೇಳಿದರೆ ಯಾಕೆ ಏನು ಎತ್ತ ಅಂತ ಎಲ್ಲ ನಮ್ಮನ್ನು ಕೂಟ ಜಗಳಕ್ಕೆ ಬರ್ತಾರೆ, ನಾಜೂಕಾಗಿ ನೀವು ಹ್ಯಾಂಡ್ಲ್ ಮಾಡಬೇಕು, ಅದನ್ನು ನಾನು ಮಾಡ್ತೀನಿ, ಸುಮ್ಮನೆ ಇರು ಅಂತ ಹೇಳ್ತಿರ್ಬೇಕಾದ್ರೆ ಅಣ್ಣ ಟೀ ತೊಗೊಳ್ಳಿ ಅಂತ ಟೀ ಅಂಗಡಿನವರು ಟೀ ಕೊಟ್ಟಾಗ ಕುಡಿದ್ಬಿಟ್ಟು ಅಬ್ಬಾ ಅಬ್ಬಾ ಸಖತ್ತಾಗಿ ಮಾಡಿದ್ದೀರ, ಸ್ವರ್ಗ ಥರ ಇದೆ ಆಯಿತಾ, ಇದೇನು ಟೀ ಅನ್ಕೋಬೇಕೋ ಏನು ಅನ್ಕೋಬೇಕೋ, ತುಂಬ ಚೆನ್ನಾಗಿದೆ. ನಾವು ನೋಡಿ ಬೆಂಗಳೂರಿಂದ ಬಂದಿದ್ವಿ, ಈ ಥರ ಟೀ ನಾವು ಕುಡ್ದೇ ಇಲ್ಲ. ಇಲ್ಲಿ ನಮಗೆ ಕುಬೇರ ಅಂತ ಇದ್ದಾರೆ, ಅವರು ನಮ್ಮ ಫ್ರೆಂಡು ಆಯಿತಾ, ಅವರು ನೋಡೋಕ್ಕೆ ಅಂತ ಬಂದಿದ್ವಿ, ಅವ್ರ ಮನೆ ಎಲ್ಲಿದೆ ಅಂತ ಅನ್ಬೇಕಾದ್ರೆ ಟೀ ಅಂಗಡಿಯವ್ರು ಹೇಳ್ತಾ ಇರ್ತಾರೆ, ನನಗೆ ಗೊತ್ತಿಲ್ಲ ಇಲ್ಲಿ ಅಷ್ಟು ಈ ಊರಿನ ವಿಷಯ ನನಗೆ ಗೊತ್ತಿಲ್ಲ, ಯಾರಾದರೂ ಟೀ ಅಂಗಡಿ ಬಂದು ಪರಿಚಯ ಆಗಿದ್ದರೆ ಮಾತ್ರ ಹೇಳ್ತಾ ಇದ್ದೆ, ನಮಗೆ ಅಷ್ಟು ವಿಷಯ ಗೊತ್ತಿಲ್ಲ ಅಂತ ಹೇಳಬೇಕಾದ್ರೆ ಇಬ್ಬರು ಸಹ ಮುಖ ಮುಖ ನೋಡ್ಕೋತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಒಬ್ಬ ವ್ಯಕ್ತಿ ಬರ್ತಾ ಇರ್ತಾನೆ. ರಾಜಣ್ಣ ಅನ್ನೋ ವ್ಯಕ್ತಿ ಸಿಕ್ಕಾಪಟ್ಟೆ ಕುಡ್ಕೊಂಡು ಬಂದು ತೂರ್ಕೊಂಡು ಬಿದ್ದುಬಿಡ್ತಾನೆ. ಆವಾಗ ಟೀ ಅಂಗಡಿ ಅವನು ಹೇಳ್ತಾ ಇರ್ತಾನೆ, ನೋಡಿ ಇವರು ರಾಜಣ್ಣ ಅಂತ ಆಯಿತಾ, ನೋಡೋಕ್ಕೆ ಕುಡುಕರು, ಆದರೆ ಹೇಳೋ ವಿಷಯ ಯಾವ TV ಚಾನಲ್ಗೂ ಸಹ ಕಮ್ಮಿ ಇರಲ್ಲ, ಆ ಥರ ಸತ್ಯನ ಹೇಳ್ತಾರೆ, ನಿಮ್ಗೆ ಏನಾದರೂ ಬೇಕು ಅಂದರೆ ಇವ್ರನ್ನ ನೀವು ಕೇಳ್ಬೋದು ಅಂದ್ಬಿಟ್ಟು ರಾಜಣ್ಣ ನೋಡಿ ಇವರು ಬ್ಯಾಂಗ್ಳೂರಿಂದ ಬಂದಿದ್ದಾರೆ ಆಯಿತಾ, ಇವ್ರಿಗೆ ಕುಬೇರ ಅನ್ನೋರು ಬೇಕಿತ್ತಂತೆ ಅಂತ ಅನ್ಬೇಕಾದ್ರೆ ಕುಬೇರ ಅನ್ನೋರ ಸರಿ ನಾನು ಡೀಟೇಲ್ಸ್ನ ಕೊಡ್ತೀನಿ, ಆದರೆ ನಾನು ಏನೇ ಹೇಳೋಕ್ಕೂ ಸಹ ದುಡ್ಡು ಕೊಡಬೇಕು ಅಂತ ಅನ್ಬೇಕಾದ್ರೆ ಇಲ್ಲಿ ಪಾಲಾಕ್ಷ ಮತ್ತು ಅವ್ರ ಮಗ ಇಬ್ಬರು ನೋಡಿಕೊಂಡು ಸರಿ ಆಯಿತು ಕೊಡ್ತೀವಿ ಅಂತ ಒಂದು ನೋಟ್ನ ಎತ್ತು ಕೊಡ್ತಾರೆ. ಒಂದು ನೋಟಿಗೆ ಒಂದೇ ವಿಷಯನ ಹೇಳೋದು ಅಂತ ಇಲ್ಲಿ ರಾಜಣ್ಣ ಡೀಲ್ ಮಾಡ್ತಾ ಇರ್ತಾರೆ. ಆಗ ಒಂದು ನೋಟ್ ಬಂದಾಗ ಕುಬೇರನವರ ಅವರು ಸತ್ತೋಗಿ ಎಷ್ಟೋ ವರ್ಷ ಆಗೋಯ್ತಲ್ಲ ಅಂತ ಅಂದಾಗ ಈ ಕಡೆ ಪಾಲಾಕ್ಷನಿಗೆ ತುಂಬ ಶಾಕ್ ಆಗಿಬಿಡುತ್ತೆ. ಸತ್ತೋದ್ರ ಹಾಗಾದರೆ ಅವ್ರ ಹೆಂಡತಿ ಮಕ್ಕಳು ಎಲ್ಲ ಎಲ್ಲಿಂದಾಗ, ನಾನು ಆಗಲೇ ಹೇಳಿದ್ನಲ್ವ ಒಂದು ನೋಟಿಗೆ ಒಂದೇ ಸತ್ಯ ನಾನು ಹೇಳೋದು, ಹಾಗಾದರೆ ಇನ್ನೊಂದು ನೋಟ್ ಕೊಡು ಅಂದಾಗ ಇನ್ನೊಂದು ನೋಟ್ನ ಪಾಲಾಕ್ಷ ಕೊಡ್ತಾ ಇರ್ತಾನೆ. ಆವಾಗ ಮತ್ತೆ ರಾಜಣ್ಣ ಹೇಳ್ತಾ ಇರ್ತಾನೆ, ಅವ್ರ ಹೆಂಡತಿ ಮಕ್ಕಳು ಇಲ್ಲ, ಮಕ್ಕಳನ್ನ ಮದುವೆ ಮಾಡಾಯಿತು ಆಯಿತಾ, ಹೆಂಡ್ತಿ ಸತ್ತೋಗಿ ತುಂಬ ವರ್ಷ ಆಗಿದೆ, ಈ ಕಡೆ ಮಕ್ಕಳನ್ನ ಸ್ವಂತ ಅಕ್ಕನ ಮಗನಿಗೆ ಕೊಟ್ಟು ಮದುವೆ ಮಾಡಿದ್ನು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಮತ್ತೊಂದು ವಿಷಯ ಕೇಳಬೇಕಾದ್ರೆ ಇನ್ನೊಂದು ನೋಟ್ ಕೊಡಲೇಬೇಕು ಅಂತ ಇಲ್ಲಿ ಈ ಕಡೆ ಹೇಳ್ತಾ ಇರ್ತಾನೆ. ಇನ್ನೊಂದು ನೋಟು ಕೊಟ್ಟಾಗ ಅವರ ಅಕ್ಕನ ಮಗನಿಗೆ ಕೊಟ್ಟರು, ಆದರೆ ಅವ್ರೀಗ ಎಲ್ಲಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ, ಅದು ಯಾವ ಊರು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅದೇನು ಹೇಳಿ ಹೇಳಿ ಅನ್ಬೇಕಾದ್ರೆ ನೀವು ಇನ್ನೊಂದು ನೋಟ್ ಕೊಡಬೇಕು ಹಾಗೆ ಹೇಳ್ತೇನೆ ಅಂತ ಈ ಕಡೆ ರಾಜಣ್ಣ ಮತ್ತೆ ಡೀಲ್ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆ ಮಾಡಿರ್ತಾರೆ ಟೆಂಪಲಲ್ಲಿ ಊಟಕ್ಕೆ ಅಂತ ಬಡಿಸ್ಬೇಕಾದ್ರೆ ಈ ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನೋಡಿ ನೀವೆಲ್ಲರೂ ಸಹ ಹೊಟ್ಟೆ ತುಂಬ ಊಟ ಮಾಡಬೇಕು, ಇವತ್ತು ನಮ್ಮ ಗೋಲ್ಡಿ ಅಂದರೆ ನನ್ನ ಮೊಮ್ಮಗಳು CEO ಸ್ಥಾನನ ಪಡ್ಕೊಂಡಿದ್ದಾಳೆ, ಹಾಗೂ ಅದಕ್ಕೋಸ್ಕರ ನಾವು ಇಲ್ಲಿ ಅನ್ನದಾನನ ಮಾಡಿಸ್ತಾ ಇದ್ದೀವಿ, ನೀವೆಲ್ಲರೂ ಸಹ ಹೊಟ್ಟೆ ತುಂಬ ಊಟ ಮಾಡಿ ಎಲ್ಲರೂ ಸಹ ಬ್ಲೆಸ್ಸಿಂಗ್ ಮಾಡಿ ಹೋಗಬೇಕು, ನನ್ನ ಗೋಲ್ಡಿ ತುಂಬ ಎತ್ತರವಾಗಿ ಬೆಳಿಬೇಕು ಅಂತ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು, ಹಂಗೆ ನೀವು ಹೋಗಂಗಿಲ್ಲ ಗೊತ್ತಾಯ್ತಾ, ಆ ಥರ ಹೇಳ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಜ್ಯೋತಿಕಾ ಹೇಳ್ತಾಳೆ, ರಾಣಿ ಸುಮ್ಮನಿರೋ, ಅತಿಯಾಗಿ ಮಾತಾಡ್ತಾ ಇದ್ದೀಯ, ಇದೆಲ್ಲ ಬೇಕಾ, ಅವಶ್ಯಕತೆಗಿನ್ನ ಹೆಚ್ಚಾಗಿ ಮಾತಾಡ್ತಾ ಇದ್ದೀರಾ ಅನ್ಬೇಕಾದ್ರೆ ಇದೆಲ್ಲ ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು ಗೋಲ್ಡಿ ಆಯಿತಾ, ಇವರೆಲ್ಲ ಬ್ಲೆಸ್ಸಿಂಗು ತುಂಬಾ ಇಂಪಾರ್ಟೆಂಟು, ಅದರಿಂದ ನೀನು ತುಂಬ ಎತ್ತರ ಸ್ಥಾನಕ್ಕೆ ಹೋಗ್ತೀಯ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ದಶರಥನು ಮತ್ತು ಸುಮಿತ್ರನು ಹೇಳ್ತಾ ಇರ್ತಾರೆ, ನಮಗೆ ಯಾಕೋ ಡೌಟು, ಇವ್ನು ನಿಜವಾಗ್ಲೂ ನಿಮ್ಮ ಮೊಮ್ಮಗಳ ಅಂದಾಗ ಇಬ್ಬರಿಗೂ ಸಹ ಶಾಕ್ ಆಗಿಬಿಡುತ್ತೆ. ಹಾಗೆ ಆಶ್ಚರ್ಯವಾಗಿ ಈ ಕಡೆ ಜ್ಯೋತಿಕಾ ಮತ್ತು ಪಾರಿಜಾತ ದಶರಥನ ನೋಡ್ತಾ ಇರ್ತಾರೆ. ಆವಾಗ ಮತ್ತೆ ದಶರಥ ನಗಾಡ್ಬಿಟ್ಟು ನಾನು ಏನಿಲ್ಲ ಸುಮ್ಮನೆ ತಮಾಷೆಗೆ ಅಂತ ಅಂದಾಗ ಈ ಕಡೆ ಪಾರಿಜಾತ ಉಸಿರು ಬಿಡ್ತಾ ಇರ್ತಾಳೆ. ಅಲ್ಲ ನಾನು ಹೇಳ್ತಾ ಇರೋದು ಇಷ್ಟು ಪ್ರೀತಿಯಿಂದ ನೋಡೋ ಅಜ್ಜಿ ನನ್ನ ಮಗಳಿಗೆ ಸಿಕ್ಕಿದ್ದಾಳಲ್ಲ, ಅದೇ ಅವಳ ಅದೃಷ್ಟ ಆಯಿತಾ. ಚಿಕ್ಕ ವಯಸ್ಸಿನಿಂದಲೂ ಸಹ ನಮಗಿನ್ನ ಹೆಚ್ಚಾಗಿ ನೀವೇ ಮತ್ತೆ ಕೇರ್ ಕನ್ಸನ್ನೆಲ್ಲ ತೋರಿ ಜ್ಯೋತಿಕನ ಬೆಳೆಸಿರೋದು, ಅದಕ್ಕೋಸ್ಕರ ನಾವು ಈ ಥರ ಹೇಳಿದ್ವಿ, ಅತಿಯಾದ ಪ್ರೀತಿ ಅಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಪಾರಿಜಾತ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ, ಹೌದು ಇವಳು ನನ್ನ ರಕ್ತ ಆಯಿತಾ, ನನ್ನ ಮೊಮ್ಮಗಳು, ಇವಳಿಗೆ ಇಷ್ಟು ದೊಡ್ಡ ಸ್ಥಾನ ಸಿಗಬೇಕು ಅಂತಲೇ ನಾನು ಇದೆಲ್ಲ ಮಾಡಿದ್ದು ಅಂತ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಜ್ಯೋತಿಕನೂ ಸಹ, ಡ್ಯಾಡ್ ನೀವೆಷ್ಟು ಪ್ರೀತಿ ಎಲ್ಲ ತೋರಿಸ್ತಿದ್ದೀರಾ, ಆದರೆ ನಿಮ್ಮ ಮಗಳಲ್ಲ ಅಂತ ನಾನು ಅಂದ್ಕೊಂಡ್ರೆ ನಿಮಗೆ ಎಷ್ಟು ನೋವಾಗ್ಬೋದು, ಇದೇ ಪ್ರೀತಿ ಎಲ್ಲ ನೀವು ನನಗೆ ನಿಜವಾಗ್ಲೂ ತೋರಿಸ್ತೀರಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಗುರುಗಳು ನಗಾಡ್ಕೊಂಡು ಹೇಳ್ತಾ ಇರ್ತಾರೆ, ಇದೆಲ್ಲ ಭ್ರಮೆ ಆಯಿತಾ, ವಿಪರ್ಯಾಸ ಅಂದರೆ ಇದೇ ನೋಡಿ ಆಯಿತಾ, ಕರುಳಿಗೆ ಅನಿಸಿದ್ದು ಕಣ್ಣಿಗೆ ಯಾವತ್ತೂ ಸಹ ಕಾಣಲ್ಲ, ಕಣ್ಮುಂದೆ ಇರೋ ಸತ್ಯ ಅಗೋಚರವಾಗಿದೆ, ಬೀಳುತ್ತೆ, ಸುಳ್ಳಿನ ಓಟಕ್ಕೆ ಕಡಿವಾಣ ಬಿದ್ದೇ ಬೀಳುತ್ತೆ, ಬೆಳಕಿನ ಜೊತೆ ಕತ್ಲು ಎಷ್ಟೊತ್ತಾದರೂ ಇರ್ಬೋದು, ಆದರೆ ಬೆಳಕು ಹೊರಗಡೆ ಬಂದೇ ಬರುತ್ತೆ, ಒಂದಲ್ಲ ಒಂದು ದಿನ ಸತ್ಯ ಬೆಳಕಿಗೆ ಬಂದೇ ಬರುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ಪಾರಿಜಾತ ದಶರಥ ಮಗುನ ಎಕ್ಸ್ಚೇಂಜ್ ಮಾಡಿದ್ದನ್ನೆಲ್ಲನೂ ಸಹ ದೈವ ದೃಷ್ಟಿಯಿಂದ ಇಲ್ಲಿ ಗುರುಗಳು ಹೇಳ್ತಾ ನಿಂತ್ಕೋತಾರೆ. ಈ ಕಡೆ ಶಾರದಾ ಮಾತ್ರ ಬೇಜಾರು ಮಾಡಿಕೊಂಡು ನನ್ನಿಂದಲೇ ಈ ಸ್ಥಾನ ಹೋಯ್ತಲ್ಲ ಸಿದ್ದುಗೆ ಅಂತ ಬೇಜಾರು ಮಾಡಿಕೊಂಡು ಹಾಗೆ ಜ್ಯೋತಿಕನ ನೋಡ್ತಾ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.